Hi ಎಲ್ಲರಿಗೂ ನಮಸ್ಕಾರ, welcome to Priya Chavan blogs. ನನ್ನ ಹೆಸರು ಪ್ರಿಯಾ. ಹೋಟೆಲ್ ಸ್ಟೈಲ ಮತ್ತು ಕಡಿಮೆ ಸಮಯ ಒಳಗೆ ನೀವು ಏನಾರ ವೆಜ್ ಪುಲಾವ್ ತಿನ್ಬೇಕಂದಿದ್ರೆ ಈ ರೆಸಿಪಿನ ನೀವು ಟ್ರೈ ಮಾಡಲೇಬೇಕಾಗ್ತೈತಿ. ಮನ್ಯಾಗ ಫ್ರೆಶ್ ವೆಜಿಟೇಬಲ್ಸ್ ಇದ್ರೆ ಒಂಥರ ಏನೋ ವೆಜಿಟೆಬಲ್ ಪುಲಾವ್ ತಿನ್ಬೇಕಂತ ಎಲ್ಲರಿಗೂ ಅನಿಸೇ ಅನಿಸ್ತೈತಿ. ಇಲ್ಲಂತಂದ್ರೆ ಭಾಳ ಎಲ್ಲ ಅಂದರೆ ಒಂದು ಸ್ವಲ್ಪ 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 ವೆಜಿಟೇಬಲ್ಸ್ ಉಳಿದಿರ್ತೈತಿ, ಏನು ಮಾಡಬೇಕಪ್ಪ ಅಡುಗೆ ಅಂತ ಗೊತ್ತಾಗಲಿಲ್ಲ ಅಂದ್ರೆ ಈ ಥರ ನೀವು ವೆಜಿಟೆಬಲ್ ಪುಲಾವ್ ಮಾಡಿ ತಿಂದ್ರೆ ಆರಾಮಾಗಿ ಎಲ್ಲರೂ ಇಷ್ಟಪಟ್ಟೆ ತಿಂತಾರೆ. ನಾನಿಲ್ಲಿ ಒಂದು ಪಾತ್ರೆ ಒಳಗೆ ಎಣ್ಣೆ ತೊಗೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ. ಆಮೇಲೆ ಪಲಾವ್ ಎಲೆ ಹಾಕ್ಕೊಂಡು, ಚಕ್ಕೆ ಹಾಕ್ಕೊಂಡು, ಆಮೇಲೆ ನಾನು ಅಡ್ಸಿಳಿರುವಂಥ ಮೆಣ್ಸಿನ್ಕಾಯಿ ಹಾಕ್ಕೊಂಡು, ಉಳ್ಳಾಗಡ್ಡಿ ಹಾಕ್ಕೊಂಡು, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿನಿ. ಇಲ್ಲಿ ತರಕಾರಿನ ನಿಮ್ಗೆ ಯಾವ್ಯಾವ ಇಷ್ಟ ಐತಿ, ನಿಮ್ಗೆ ಯಾವುದು ಅಂದ್ರೆ ಮನೆಯಲ್ಲಿ ಯಾವ್ದು ಅವೈಲೇಬಲ್ ಅದಲ್ಲ ಅದನ್ನೆಲ್ಲನೂ ನೀವು ಹಾಕೋಬೋದು. ನಾ ಇಲ್ಲಿ ಬೀನ್ಸ್, ಕ್ಯಾರೆಟ್, ಪೊಟ್ಯಾಟೊ ಮತ್ತು ಹೂಕೋಸು ಎಲ್ಲ ತೊಗೊಂಡಿನಿ. ನಿಮಗೆ ಯಾವುದು ಅಂದ್ರೆ ಯಾವ್ದು ನಿಮಗೆ ಜಾಸ್ತಿ ಇಷ್ಟ ಇರ್ತೈತಿ, ಇಲ್ಕಿಂತ ಮನ್ಯಾಗ ಯಾವ್ದು ಅವೈಲೇಬಲ್ ಇರ್ತೈತೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇರಲ್ಲ. ನಾ ಇಲ್ಲಿ ಹಲ್ದಿ, ಉಪ್ಪು, biryani powder, garam masala, black pepper powder ಇವೆಲ್ಲ ಮಸಾಲೆನ ಯೂಸ್ ಮಾಡೀನಿ. ನಿಮಗೆ ಬೇಕಿತ್ತಂದ್ರೆ ನೀವು ಯಾವ ಮಸಾಲೆ ಕೂಡ ಆ್ಯಡ್ ಮಾಡ್ಕೋಬೋದು, ಎಲ್ಲನೂ ಚಲೋ ಅನಿಸ್ತೈತಿ. ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಒಳಗೆ ನೀವು ಮಸಾಲಾನ ಆ್ಯಡ್ ಮಾಡಬೇಕಾಗ್ತೈತಿ. ಎಲ್ಲ ಚಂದಂಗೆ ವೆಜಿಟೇಬಲ್ ಹುರ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಟೊಮ್ಯಾಟೊ ಮತ್ತೊಂದು ಸ್ವಲ್ಪ ಗ್ರೀನ್ ಪೀಸ್ ಹಾಕ್ಕೊಂಡಿನಿ ನೋಡಿರಿ. ಅದನ್ನು ಕೂಡ ಚಂದಂಗೆ ಒಂದು ಎರಡು ನಿಮಿಷ ನಾನು ಬೇಯಿಸ್ತೀನಿ. ಇಲ್ಲಿ ಒಂದು ಸ್ವಲ್ಪ ಎರಡು ನಿಮಿಷ ತರಕಾರಿನ ಬೇಯಿಸೋದ್ರಿಂದ ಅದು ಏನು ಉಪ್ಪು ಮತ್ತು ಹಳದಿ ಎಲ್ಲ ಮಸಾಲೆ ಹಾಕಿರ್ತೀವಲ್ಲ, ಅದು ಚಂದಂಗೆ ಮಸಾಲೆ ಒಳಗೆ ತರಕಾರಿ ಏನಾಗ್ತೈತೆ ಅಂದ್ರೆ ಫ್ರೈ ಆಗ್ತೈತೆ ನೋಡಿರಿ. ನಾ ಇಲ್ಲಿ ಅಕ್ಕಿ ತೊಗೊಂಡು ಚಂದಂಗಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಆ ಅಕ್ಕಿ ಕೂಡ ನಾನಿಲ್ಲಿ ಚಂದಂಗಿ ಹಾಕ್ಕೊಂಡಿನಿ ನೋಡಿರಿ. ಎಷ್ಟೆಷ್ಟು ಅಳತಿ ಬೇಕು, ಏನೇನು ಬೇಕು ಅಂತ ಹೇಳ್ಕಿಸಿಂದ ನಾ ಕೆಳಗೆ ಡಿಸ್ ಡಿಸ್ಕ್ರಿಪ್ಷನ್ ಒಳಗೆ ಮೆನ್ಷನ್ ಮಾಡಿರ್ತೀನಂತ. ನಿಮ್ಗೆ ಏನರ ಇಂಟ್ರೆಸ್ಟ್ ಇತ್ತಂದ್ರೆ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡಿರಿ, ನಾ ಏನು ಮಾಡೀನಂದ್ರೆ ಅಕ್ಕಿ ಹಾಕ್ಕೊಂಡು ಒಮ್ಮೆ ನೀರು ಹಾಕ್ಕೊಂಡಿಲ್ಲ, ಎಲ್ಲ ವೆಜಿಟೇಬಲ್ಸ್ನು ಕೂಡ ಚಂದಂಗಿ ಮಿಕ್ಸ್ ಮಾಡ್ಕೊಂಡಿನಿ. ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ನೀರು ಹಾಕ್ಕೊಂಡಿನಿ. ನೀರು ಎಷ್ಟು ಹಾಕಬೇಕಪ್ಪ ಅಂತಂದ್ರೆ ಒಂದು ಬೌಲ್ ಅಕ್ಕಿಗೆ ಒಂದು ಬೌಲ್ ನೀರು ಹಾಕ್ಬೇಕು ಅಷ್ಟೇ. ನೀವು ಜಾಸ್ತಿ ನೀರು ಹಾಕಿದ್ರೆ ಚಂದಂಗಿ ಉದುರು ಉದುರ ಆಗಂಗಿಲ್ಲ ನೋಡಿರಿ. ಒಂದು ಬೌಲ್ ಅಕ್ಕಿಗೆ ಒಂದು ಬೌಲ್ ನೀರು ಹಾಕಬೇಕು. ನೀವು ಇಲ್ಲಂತಂದ್ರೆ ನೀವು ಜಾಸ್ತಿ ಒಂದು ಸ್ವಲ್ಪ ಮೆತ್ತಗೆ ಉಣ್ತಿದ್ರಂದ್ರೆ ಒಂದು ಬೌಲ್ ಅಕ್ಕಿಗೆ ಒಂದೂವರೆ ಬೌಲ್ ನೀರು ಹಾಕ್ತೀನಿ. ನಾ ಇಲ್ಲಿ ಮೂರಿಂದ ನಾಲ್ಕು ಸಿಟಿ ಹೊಡಿಸ್ತೀನಿ. ನಿಮ್ಮ ಕುಕ್ಕರ್ ಮೇಲೆ ಡಿಪೆಂಡ್ ನೀವು ಎಷ್ಟು ಸಿಟಿ ಹೊಡಿಸ್ತೀರಂತ ರೈಸಿಗೆ. ನಾ ಇಲ್ಲಿ ಮೂರಿಂದ ನಾಲ್ಕು ಸಿಟಿ ಅಷ್ಟೇ ಹೊಡ್ಸೀನಿ ನೋಡಿರಿ. ನೋಡಿರಿ ಎಷ್ಟು ಚಂದ ಮಸ್ತ್ ಹೋಟೆಲ್ ಸ್ಟೈಲ್ನಾಗ ಕಡಿಮೆ ಸಮಯ ಒಳಗೆ ಮನ್ಯಾಗ ಏನು ವೆಜಿಟೇಬಲ್ಸು ಇದ್ದು ಅಂದ್ರೆ ಅವನು ವೇಸ್ಟ್ ಆಗ್ಲಾರ್ದಂಗೆ ಮಸ್ತಂಗಿ ಒಂದು ರೆಸಿಪಿ ರೆಡಿ ಆಯ್ತು ನೋಡ್ರಿ. ಹಿಂಗೆ ನೀವು ಒಂದ್ಸತಿ ಈ ರೆಸಿಪಿನ ಟ್ರೈ ಮಾಡಿ ನನಗೂ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗೆ ಅನಿಸ್ತಂತ ಹೇಳಿ. ಇದ್ರ ಜೊತೆಗೆ ಉಳ್ಳಾಗಡ್ಡಿ ಮತ್ತು ಮೊಸರಿನ ಕೋಸಂಬರಿ ಇತ್ತಂದ್ರೂ ಭಾರಿ ಹತ್ತೈತೆ ನೋಡ್ರಿ. ಅದಕ್ಕೆ ನಾನಿಲ್ಲಿ ಕ್ಯಾರೆಟ್ನ ಉಪಯೋಗಿಸ್ಕೊಂಡು ಮಸ್ತಂಗಿ ಕೋಸಂಬರಿ ಮಾಡಿದ್ದೆ ನೋಡ್ರಿ. ಎಲ್ಲರಿಗೂ ವಿಡಿಯೋ ಯೂಸ್ಫುಲ್ ಆಗೈತಂತ ಅನ್ಕೊತೀನಿ ರೀ. ಯೂಸ್ಫುಲ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಿಮಗೆ ಯಾವ್ದು ರೆಸಿಪಿ ಬೇಕಿತ್ತಂದ್ರೆ ಹೇಳ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ, ನಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಂತ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.
ಅವತ್ತೆ.